ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಸುಮಾರು 50 ವರ್ಷಗಳಿಂದ ಹಿರೇಹೊನ್ನಳ್ಳಿಯಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಪ್ರತಿ ವರ್ಷ ಅದ್ಧೂರಿಯ ತೇರಿನೊಂದಿಗೆ ಈ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ. ಇದಕ್ಕೆ ಕಾರಣ ಏನಂತಂದ್ರೆ, ಸುಮಾರು 60 ವರ್ಷಗಳ ಹಿಂದೆ ನಮ್ಮ ಹಿರೇಹೊನ್ನಳ್ಳಿ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಜೋಡು ಬಸವಣ್ಣಗಳಿದ್ದವು. ಆ ಟೈಮ್ದಲ್ಲಿ ಪೂಜ್ಯ ಕುಮಾರ ಸ್ವಾಮೀಜಿಯವರ ಪ್ರಾರ್ಥನಾ ಯೋಗ ಅಂಥೇಳಿ ಇಲ್ಲೊಂದು ಪ್ರೇಯರ್ ನಡೆಯುತ್ತಿತ್ತು. ಆ ಟೈಮ್ದಲ್ಲಿ ಒಂದು ಬಸವೇಶ್ವರರು ನಕ್ಕು ಪೂರ್ಣ ಅದರ ಬಾಯಿ ಕೆಂಪಾಗುವುದನ್ನು ಎಲ್ಲ ನಮ್ಮ ಇಲ್ಲಿ ಅವತ್ತಿನ ದಿವಸ ಪ್ರೇಯರ್ ಮಾಡ್ತಕ್ಕಂಥ ಭಕ್ತಾದಿಗಳು ನೋಡಿದರು. ಕುಮಾರ ಸ್ವಾಮೀಜಿಯವರ ಶಿಷ್ಯರು ಇದೇ ವಿಷಯವನ್ನು ತಗೊಂಡು ಹೋಗಿ ಪೂಜ್ಯ ಕುಮಾರ ಸ್ವಾಮೀಜಿ ಅವರ ಹತ್ರ ಹೇಳಿದಾಗ, ಇಲ್ರಿಪ್ಪ ಒಂದು ತೇರನ್ನು ಮಾಡಿರಿ, ನಿಮಗೆಲ್ಲ ಸರಿ ಆಕತಿ, ಆ ಒಂದು ಏನೋ ಆಸೆ ಇಟ್ಕೊಂಡನವ ಅನ್ನುವಂಥ ಒಂದು ವಿಚಾರವನ್ನು ಅವರು ತಿಳಿಸಿದಾಗ, ಆಗಿನ ಹಿರಿಯರಾದಂಥ ಮಲ್ಲೇಶಪ್ಪ ಕೊಟಗುಣಸಿ, ವೀರಭದ್ರಪ್ಪ ಬಸ್ರಿಕೊಪ್ಪ ಹಾಗೂ ಗ್ರಾಮದ ಅನೇಕ ಗೌಡರು, ಶಾಂಬರು, ಹಿರಿಯರೆಲ್ಲರೂ ಸೇರಿ ಕುಮಾರ ಸ್ವಾಮೀಜಿ ಅವರ ಹತ್ರ ಒಂದು ನಿಯೋಗ ಹೋಗಿ ಅವರನ್ನು ಅರಿಕೆ ಮಾಡಿಕೊಂಡಾಗ, ನೀವು ರಥೋತ್ಸವ ಮಾಡಿರಿ ಅನ್ನುವಂಥ ಒಂದು ಆದೇಶವನ್ನು ಅವರು ಮಾಡಿದರು. ಆಗಿನಿಂದ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಬಂದಿದೆ. ಇದಾದ ನಂತರ ನಮ್ಮ ಊರಿನ ಗುಡಿಗೆ ಪೂಜ್ಯ ಕುಮಾರ ಸ್ವಾಮೀಜಿಯವರೇ ಆಗಮಿಸಿ ಇಲ್ಲಿ ಅವರು ಒಂದು ಮತ್ತು ಜೋಡಿದ್ದಂಥ ಬಸವಣ್ಣವನ್ನು ತೆಗೆದು ಒಂದೇ ಬಸವಣ್ಣನನ್ನು ಕೂಡಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಸ್ಟಾರ್ಟ್ ಮಾಡಿದರು. ಅಲ್ಲಿಂದ 3 ದಿನ 1984ರಿಂದ 3 ದಿನ ಬಯಲು ಕುಸ್ತಿ ಕಣಗಳನ್ನು ಮಾಡ್ತಾ ಇದ್ದೇವೆ. ಭಾಳಷ್ಟು ವಿಜೃಂಭಣೆಯಿಂದ ಆ ಕಾರ್ಯಕ್ರಮವೂ ನಡೀತೈತಿ. ಅದಕ್ಕೆ ಒಂದು ಜನರ ಎಲ್ಲ ಮನೋರಂಜನೆಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಊರಿನವರು ನಾಟಕ ಮತ್ತು ಭಜನಿ ಪದ ಅನೇಕ ಕೆಲವೊಂದಿಷ್ಟು ದಿನ ಎತ್ತಿನ ಮೆರವಣಿಗೆ ಮಾಡಿದರು, ಸಾಮೂಹಿಕ ಲಗ್ನ ಆದವು. ಹೀಗೆಲ್ಲ ಮಾಡ್ಕೊತ ಬಂದಿದ್ದು ಬಸವಣ್ಣನ ಕೃಪೆಯಿಂದ ಅಂತ ಹೇಳಿ ನಾವು ಭಾಳ ಸಂತೋಷದಿಂದ ಹೇಳಲು ಇಚ್ಛಿಸುತ್ತೇವೆ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.